ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. Republic Kannada ದ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ವೀಕ್ಷಕರೇ, ತಮಗೆಲ್ಲರಿಗೂ ಗೊತ್ತಿದೆ, dharmasthala ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಕ್ಷಣ ಕ್ಷಣಕ್ಕೂ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳಿ. ಕಳೆದ ಸುಮಾರು ವರ್ಷಗಳಿಂದ ಈ dharmasthala ದೇವಸ್ಥಾನ, dharmasthala ಟ್ರಸ್ಟ್ ಟಾರ್ಗೆಟ್ ಆಗ್ತಾನೆ ಇದೆ ಕೆಲವರ ದೃಷ್ಟಿಯಲ್ಲಿ. ಯಾಕೆ ಈ ದೇವಸ್ಥಾನ, ಯಾಕೆ ಈ ಟ್ರಸ್ಟ್ ಈ ರೀತಿ ಟಾರ್ಗೆಟ್ ಆಗ್ತಾ ಇದೆ? ಯಾಕೆ ಈ ಕ್ಷೇತ್ರದ ವಿರುದ್ಧ ಮೇಲಿಂದ ಮೇಲೆ ಷಡ್ಯಂತ್ರ ಮಾಡಲಾಗ್ತಾ ಇದೆ? ಯಾಕೆ ಈ ಕ್ಷೇತ್ರದ ವಿರುದ್ಧ ಮೇಲಿಂದ ಮೇಲೆ ಕುತಂತ್ರಗಳಾಗ್ತಾ ಇವೆ? ಒಂದಲ್ಲ ಒಂದು ರೀತಿಯ ಪ್ರಯತ್ನಗಳು ಆಗ್ತಾನೆ ಇದೆ. ಹಾಗಿದ್ರೆ ನಿಜಕ್ಕೂ ಅಲ್ಲಿ ಏನ್ ನಡೀತಾ ಇದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೊಡೋದಕ್ಕೆ ನಮ್ಮ ಜೊತೆಗೆ ಈಗ ಒಬ್ಬ ಯೋಗ್ಯ ವ್ಯಕ್ತಿ ಇದ್ದಾರೆ. Anil Kumar, SKDRDP BC ಟ್ರಸ್ಟ್ನ CEO. ಇವರು ನಮ್ಮ ಜೊತೆಗೆ ಈಗ ಜಾಯ್ನ್ ಆಗಿದ್ದಾರೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ Anil Kumar ಅವರೇ. ವೀಕ್ಷಕರೇ, ನಿಮಗೆ ಈಗ ಇನ್ನೊಂದು ಪ್ರಶ್ನೆ ಮೂಡಬಹುದು, ಏನಿದು SKDRDP BC trust ಅನ್ನುವಂಥ ಪ್ರಶ್ನೆ. ಈ SKDRDP BC trust ಏನಿದೆ, ಇದು dharmasthala ದೇವಸ್ಥಾನದಿಂದ ರನ್ ಆಗುವಂತಹ ಒಂದು ಟ್ರಸ್ಟ್. ಈ ಟ್ರಸ್ಟ್ ಕೋಟ್ಯಾನುಕೋಟಿ ಜನರಿಗೆ ನಾನಾ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ಟಿದೆ. ನಿಮಗೆ ಇನ್ನೂ ಸರಳವಾಗಿ ಅರ್ಥವಾಗೋ ರೀತಿ ಹೇಳಬೇಕು ಅಂತಂದ್ರೆ, ಇಂಡಿಯಾಸ್ ಲಾರ್ಜೆಸ್ಟ್ ಪ್ರೈವೇಟ್ NGO ಅಂತ ಹೇಳ್ಬೋದು. ಸೊ ಆ ಒಂದು ಟ್ರಸ್ಟ್ಗೆ CEO ಆಗಿ ಇರುವಂಥವರು ಈಗ ನಡೀತಾ ಇರುವಂಥ ಈ ಎಲ್ಲ ಬೆಳವಣಿಗೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವರು ಉತ್ತರವನ್ನ ಕೊಡ್ತಾ ಹೋಗ್ತಾರೆ. Ashok Kumar, thanks for joining with us. ನಾವು ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡ್ತಾ ಹೋಗಬೇಕಾಗಿದೆ. ನಾನು ನೇರವಾಗಿ ನಿಮ್ಮನ್ನ ಪ್ರಶ್ನೆ ಮಾಡ್ತೀನಿ. dharmasthala ಕ್ಷೇತ್ರದ ವಿರುದ್ಧ ಆಗ್ತಾ ಇರುವಂಥ ಷಡ್ಯಂತ್ರ, ಕುತಂತ್ರ, ಕುಕ್ಡಪ್ ಸ್ಟೋರೀಸ್ ಅಂತ ಏನು ಭಾರಿ ಚರ್ಚೆ ಆಗ್ತಾ ಇದೆ, ನಿಮಗೆ ಅನ್ಸುತ್ತಾ dharmasthala ಕ್ಷೇತ್ರದ ವಿರುದ್ಧ ಷಡ್ಯಂತ್ರ, ಪಿತೂರಿ ನಡೀತಾ ಇದೆ ಅಂತ ಹೇಳಿ?
ಇವತ್ತು ನನಗೊಬ್ಬನಿಗೆ ಅಲ್ಲ, ಕೋಟ್ಯಾಂತರ ಕನ್ನಡಿಗರಿಗೆ ಅದಾಗಿದೆ. ಇದೊಂದು ದೊಡ್ಡ ಪಿತೂರಿ ಷಡ್ಯಂತ್ರ ಆಗಿದೆ ಅಂತ ಹೇಳಿ ಈಗ ನೀವು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಬಹುಶಃ ಭಾರತ ದೇಶದಲ್ಲಿ ಇದೊಂದು ದೊಡ್ಡ ಷಡ್ಯಂತ್ರನ ಅನ್ನುವ ಪ್ರಶ್ನೆ ಇವತ್ತು ಭಾರತೀಯರು ಕೂಡ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ವಿಶೇಷ ಏನಂದರೆ, 2013ರಿಂದನೂ ಅನೇಕ ಪಿತೂರಿಗಳು ಕುತಂತ್ರಗಳು ಆಗ್ತಾ ಇತ್ತು. ಇವತ್ತು ಅವ್ರದ್ದೆಲ್ಲರದ್ದು ಮುಖವಾಡಗಳು ಕಳಚಿ ಬೀಳ್ತಾ ಇದೆ, ಸ್ಪಷ್ಟತೆ ಬರ್ತಾ ಇದೆ. ಇಲ್ಲಿಯವರೆಗೆ ಜನರನ್ನ ಗೊಂದಲದಲ್ಲಿ ಇಡ್ತಕ್ಕಂಥ ಅನೇಕ ಪ್ರಯತ್ನಗಳನ್ನು, ಸುಳ್ಳು ಸುಳ್ಳು ಅಪವಾದಗಳನ್ನ, ತೇಜೋವಧೆಗಳನ್ನ ಅವರು ಬೇರೆ ಬೇರೆ ಆಯಾಮಗಳಲ್ಲಿ ಮಾಡ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಆದ ಬೆಳವಣಿಗೆ ಪವಾಡ ರೀತಿಯಲ್ಲಿ ಅವರ ಎಲ್ಲರ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಇವತ್ತು ಷಡ್ಯಂತ್ರ ಅನ್ನುವುದನ್ನು ತನಿಖೆಯಿಂದಲೂ ಮುಂದೆ ಖಂಡಿತ ಸಾಬೀತಾಗುತ್ತೆ. ಈಗಾಗಲೇ ಬಂದಿರತಕ್ಕಂಥ ಮಾಹಿತಿಗಳು ಇದನ್ನು ಷಡ್ಯಂತ್ರ ಅಂತ ರೂಪಿಸ್ತಕ್ಕಂಥದ್ದು, ಇದೆಲ್ಲವೂ ನಮ್ಮ ನಿಮ್ಮ ಎಲ್ಲರ ಅನುಭವಕ್ಕೆ ಬಂದಿರತಕ್ಕಂಥದ್ದು. ಇದು ಷಡ್ಯಂತ್ರ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಸ್ಪಷ್ಟವಾದ ದೊಡ್ಡ ಷಡ್ಯಂತ್ರ ಪಿತೂರಿ ಇದಾಗಿರ್ತಕ್ಕಂಥದ್ದು.
ಯಾಕೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ?
ಷಡ್ಯಂತ್ರ ಮಾಡಲಿಕ್ಕೆ ಅವರವರ ಅಜೆಂಡಗಳು, ಅವರವರ ಉದ್ದೇಶಗಳು, ದುರುದ್ದೇಶಗಳು ಕೂಡಿರ್ತಕ್ಕಂಥದ್ದು. ಹಾಗಾಗಿ ಇಂಥ ಕ್ಷೇತ್ರದ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಿ ಜನರಲ್ಲಿ ಭಾವನೆಗೆ ಧಕ್ಕೆ ತಂದರೆ ಅದು ನಂಬಿಕೆಯನ್ನ ಸಡಿಲಗೊಳಿಸ್ತದೆ, ಹಿಂದುತ್ವದ ಮೇಲೆ ನಂಬಿಕೆಯನ್ನು ಸಡಿಲಗೊಳಿಸ್ತದೆ ಅನ್ನುವಂತಹ ದುರುದ್ದೇಶ ಇದರ ಹಿಂದೆ ಕಾಣುವಂಥದ್ದು ಕೂಡ ನಾವು ಗಮನಿಸಬಹುದು. dharmasthala ಹಮ್ಮಿಕೊಂಡಿರ್ತಕ್ಕಂಥ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಕೂಡ ಅನೇಕರನ್ನ ಕಣ್ಣು ಕೆಂಪಾಗಿಸಿದೆ.
ನನ್ನೊಂದು ಸ್ಟ್ರೈಟ್ ಫಾರ್ವರ್ಡ್ ಕ್ವಶನ್, ಷಡ್ಯಂತ್ರ ಕುತಂತ್ರ ಮಾಡ್ತಾ ಇರೋರಿಗೆ ಪೊಲಿಟಿಕಲ್ ಸಪೋರ್ಟ್ ಇದೆಯಾ?
ಪೊಲಿಟಿಕಲ್ ಸಪೋರ್ಟ್ನ ಬಗ್ಗೆ ನಾನು ಖಂಡಿತ ಹೇಳೋಲ್ಲ, ಆದರೆ ಒಂದು ಸ್ಪಷ್ಟತೆಯನ್ನು ಕೊಡ್ತೇನೆ. ಈ ಷಡ್ಯಂತ್ರ ಮಾಡುವವರ ಹಿಂದೆ ದೊಡ್ಡ ಶಕ್ತಿ ಇದೆ. ಪೊಲಿಟಿಕಲ್ ವಿಚಾರದಲ್ಲಿ ಬಂದರೆ dharmasthala ವು ಎಲ್ಲ ಪೊಲಿಟಿಕಲ್ ಪಾರ್ಟಿಯನ್ನು ಗೌರವಿಸ್ತಾರೆ, ಹಾಗೆ ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಕೂಡ dharmasthala ವನ್ನು ಗೌರವಿಸ್ತಾರೆ, dharmasthala ದ ಕೆಲಸವನ್ನು ಮೆಚ್ಚಿಕೊಂಡಿದ್ದಾರೆ. ಇವತ್ತು ಯಾವುದೇ ಒಂದು ರಾಜಕೀಯ ಪಕ್ಷದೊಂದಿಗೆ dharmasthala ಗುರುತಿಸಿಕೊಂಡಿರ್ತಕ್ಕಂಥದ್ದು ಅಲ್ಲ, ಎಲ್ಲರೂ ಒಳ್ಳೆಯ ಬಾಂಧವ್ಯವನ್ನು ಹೊಂದಿರ್ತಾರೆ. ವ್ಯಕ್ತಿಗತವಾಗಿ ಕೆಲವೊಂದು ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳಿರ್ಬೋದು, ಅದು ಬೇರೆ ವಿಷಯ. ಆದರೆ ಇಲ್ಲಿ ಸ್ಪಷ್ಟವಾಗಿ ಇರ್ತಕ್ಕಂಥದ್ದು ಈ ಒಂದು ಷಡ್ಯಂತ್ರ. ಇವತ್ತು ಯಾವುದೇ ಒಂದು ಘಟನೆ ನಡೆಯದೆ ಒಂದು ಸುಳ್ಳನ್ನು, ಅದು ಅತ್ಯಂತ ಹಾಸ್ಯಾಸ್ಪದವಾದ ಸುಳ್ಳನ್ನು ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ, ರಾಷ್ಟ್ರ ಮಟ್ಟದಿಂದ ವಿದೇಶದವರೆಗೆ ಕೊಂಡೊಯ್ತಾರಂದ್ರೆ ಇದರ ಹಿಂದೆ ಎಷ್ಟು ದೊಡ್ಡ ಶಕ್ತಿ ಇರ್ಬೋದು.
ಯಾವುದು ಆ ಸುಳ್ಳು?
ಇವತ್ತು ಯಾವುದೇ ಸುಳ್ಳು ನೀವು ತೆಗೆದುಕೊಳ್ಳಿ, 2013ರಿಂದ ಅವ್ರು ಮಾಡಿರ್ತಕ್ಕಂಥ ಪಿತೂರಿಯಿಂದ ಹಿಡಿದು ಇವತ್ತು ಬುರುಡೆ ಅಂತಕ್ಕಂತಹ ಈ ಒಂದು ಸುಳ್ಳು. ನಮ್ಮಲ್ಲಿ ಕನ್ನಡದಲ್ಲಿ ಒಂದು ಮಾತು ಗ್ರಾಮೀಣ ಪ್ರದೇಶದಲ್ಲಿ ಆಡ್ತಾರೆ, ಯಾರಾದರೂ ಒಬ್ಬ ನಿರಂತರವಾಗಿ ಸುಳ್ಳು ಹೇಳೋನಿದ್ರೆ ಅವನಿಗೆ ಹೇಳ್ತಾರೆ, ಅವನು ಬುರುಡೆ ಬಿಡ್ತಾನೆ ಅಂತ ಹೇಳ್ತಾರೆ. ಬಹುಶಃ ಆ ಬುರುಡೆ ಬಿಡ್ತಾನೆ ಅನ್ನುವ ಶಬ್ದಕ್ಕೆ ನಿಜವಾದ ಅರ್ಥ ಇವತ್ತು dharmasthala ಪ್ರಕರಣದಲ್ಲಿ ಸಿಕ್ಕಿದೆ. ಈ ಬುರುಡೆ ಪ್ರಕರಣ ನಿಜವಾಗ್ಲೂ ಬುರುಡೆ ಬಿಡ್ತಾರೆ ಅನ್ನುವುದಕ್ಕೆ ನಿಜವಾದ ಅರ್ಥವನ್ನು ತುಂಬಿರ್ತಕ್ಕಂಥದ್ದು.
ಈಗ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರೋರು, ನಾವು ಸೌಜನ್ಯ ಹೋರಾಟಗಾರರು ಅಂತ ಹೇಳ್ಕೊಂಡು ಓಡಾಡ್ತಾ ಇರೋರು, ಇವರು ನಕಲಿ ಹೋರಾಟಗಾರರು ಅಂತ ಅನ್ಸುತ್ತಾ ನಿಮಗೆ?
ಅದರಲ್ಲಿ ಎರಡು ಮಾತಿಲ್ಲ. ನಕಲಿ ಹೋರಾಟಗಾರರು ಅನ್ನೋದಕ್ಕಿಂತ ಬಹಳ ಒಂದು ವಿದ್ರಾವಕವಾದ ಒಂದು ವಿಷಯ ಅಂತ ನಾನು ಹೇಳ್ತೇನೆ ಇದನ್ನು. ಯಾಕಂದ್ರೆ ನಾವು ಈ ಪ್ರಕರಣವನ್ನು ನೀವು ಒಬ್ಬ ಮೂರನೇ ವ್ಯಕ್ತಿಯಾಗಿ ಗಮನಿಸಿ. ಈ ಸೌಜನ್ಯ ಪ್ರಕರಣ ಒಂದು ಮುಗ್ಧ ಬಾಲಕಿಯ ಅಂತಹ ಒಂದು ಹತ್ಯೆಯನ್ನು ಇವತ್ತು ಯಾವ ರೀತಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅವರು ಒಂದಿಷ್ಟು ಜನರ ಮೇಲೆ ಆರೋಪವನ್ನು ಹೊರಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಬಹಳ ಸ್ಪಷ್ಟವಾಗಿ ನೀವು ಗಮನಿಸಬೇಕಾಗಿದ್ದು, ಹೇಗಾದರೂ ಮಾಡಿ dharmasthala ವನ್ನು, ಧರ್ಮಾಧಿಕಾರಿಗಳ ಕುಟುಂಬವನ್ನು ಏನಾದರೂ ಮಾಡಿ ಇದಕ್ಕೆ ಎಳಿಬೇಕಂತ ಹೇಳಿ ಅವರು ದೊಡ್ಡ ಷಡ್ಯಂತ್ರವನ್ನು ಮಾಡಿದರು. ಕುಟುಂಬದ ಅಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಹೆಸರನ್ನು ಹೇಳಿದರು. ಎಲ್ಲವೂ ಸ್ಪಷ್ಟವಾಗಿದೆ. ಇವರ ಆರೋಪವನ್ನು ಎಲ್ಲ ತನಿಖೆ ಸಂಸ್ಥೆಗಳು ಸಾರಾಸಗಟಾಗಿ ತಳ್ಳಿ ಹಾಕಿದರು. ಬಹಳ ದುರಂತ ಏನಂದರೆ, ನೀವು ಸಂವಾದದಲ್ಲಿ ಗಮನಿಸ್ಬೋದು, ಆ ಕುಟುಂಬದ ಸೌಜನ್ಯನ ಮಾವ ಹೇಳ್ತಾರೆ ಒಂದು ಹಂತದಲ್ಲಿ, ಸಂತೋಷ್ ರಾವ್ನ ಬಿಡಿಸ್ಲಿಕ್ಕೆ ನಾವು ಕೋಟಿಗಟ್ಟಲೆ ಖರ್ಚನ್ನು ಮಾಡಿದ್ದೇವೆ. ಒಂದು ವೇಳೆ ಒಂದು ಪ್ರಕರಣಕ್ಕೆ ನ್ಯಾಯ ಸಿಗ್ಬೇಕಂದ್ರೆ ಆ ಪ್ರಕರಣದಲ್ಲಿ ಒಂದಿಷ್ಟು ಅಂಶಗಳು ಬೆಳಕಿಗೆ ಬಂತಂದ್ರೆ ನಂತರ ಆ ವ್ಯಕ್ತಿಯ ಮೇಲೆ ಆಳವಾದ ತನಿಖೆ ಮಾಡ್ಬೇಕಂತೇಳಿ ನಿಜವಾದ ಹೋರಾಟಗಾರರು ಒತ್ತಾಯ ಮಾಡಬೇಕು.
ಸಂತೋಷ್ ರಾವ್ನ ರಿಲೀಸ್ ಮಾಡಿಸೋದಕ್ಕೆ ಸೌಜನ್ಯ ಮಾವ ಹೇಳಿದ್ದು ನಾವು ಕೋಟಿ ಕೋಟಿ ಖರ್ಚು ಮಾಡಿದ್ದೀವಿ.
ಒಂದು ಸಂವಾದದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಾವು ಸಂತೋಷ್ ರಾವ್ನ ಬಿಡಿಸಿದ್ದೇವೆ ಅಂತ.
ಹಾ,
ನೋಡಿ, ನಾನಿಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ.
ಅವ್ರಿಗೆ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತೀನಿ ನಿಮ್ಮನ್ನ. ಈಗ ನೀವು ಹೇಳ್ತಾ ಇದ್ದೀರಿ ಸಂತೋಷ್ ರಾವ್ನ ಆಚೆ ತಗೊಂಡ್ಬರೋದಕ್ಕೆ ನಾವು ಕೋಟಿ ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಾ ಇರೋದು ಬೇರೆ ಯಾರಲ್ಲೂ ಸೌಜನ್ಯ ಮಾವ.
ಎಸ್,
ಕೋಟಿ ಕೋಟಿ ದುಡ್ಡು ಎಲ್ಲಿಂದ ಬಂತು? ನಂಬರ್ 1 ಕ್ವಶನ್. ಸಂತೋಷ್ ರಾವ್ನ ಆಚೆ ತಗೊಂಡ್ಬರೋದ್ರಿಂದ ಸೌಜನ್ಯ ಕುಟುಂಬದವ್ರಿಗೆ ಆಗುವಂತ ಲಾಭ ಏನು?
ಬಹುಶಃ ಆ ಒಂದು ಸಂತೋಷ್ ರಾವ್ ಆಚೆ ಬಂದ ನಂತರ ಈ ತೇಜೋವಧೆಗಳು, ಈ ಟ್ವಿಸ್ಟ್ಗಳು, ಈ ಅಪವಾದಗಳು ಎಲ್ಲ ಕಡೆ ಹಬ್ಬಲಿಕ್ಕೆ ಶುರುವಾಯಿತು.
ಹ್ಮ್
ಯಾಕಂದರೆ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅನ್ನೋದು ಕೋರ್ಟಿಂದ ರಿಲೀಸ್ ಆದ ಮೇಲೆ ನ್ಯಾಯದ ತೀರ್ಪನ್ನು ನಾವು ಗೌರವಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಅವರೇ ಹೇಳಿರ್ತಕ್ಕಂಥದ್ದು, ನಾವು ಹೇಳಿದ್ದಲ್ಲ.
ಹ್ಮ್
ಅವರೇ ಒಂದು ಸಂವಾದದಲ್ಲಿ ಹೇಳಿರ್ತಕ್ಕಂಥದ್ದು ನಾನು ಹೇಳ್ತಕ್ಕಂಥದ್ದು.
ಹ್ಮ್
ಅವನಲ್ಲ ಅಂದರೆ ಬಹಳ ಸ್ಪಷ್ಟವಾಗಿ ಕ್ವಶನ್ ಮಾಡಲಿಕ್ಕಾಯಿತು, ಕ್ವಶನನ್ನು ಜನರಲ್ಲಿ ಗೊಂದಲ ಮೂಡಿಸ್ಲಿಕ್ಕಾಯಿತು, ಇನ್ಯಾರು ಅಪರಾಧಿ?
ಹ್ಮ್
ಈ ರೀತಿಯ ಒಂದು ಗೊಂದಲವನ್ನು ಜನರಿಗೆ ಮೂಡಿಸ್ಲಿಕ್ಕೆ ಅದೊಂದು ದೊಡ್ಡ ದಾರಿಯನ್ನು, ವೇದಿಕೆಯನ್ನು ಕ್ರಿಯೇಟ್ ಮಾಡಲಿಕ್ಕಾಯಿತು.
ಹ್ಮ್.
ಆ ರಿಲೀಸ್ ಆದ ನಂತರ ನೀವು ಹೇಳಿದ್ರಿ, ಎಷ್ಟೆಷ್ಟು ಬೀದಿ ಹೋರಾಟಗಳು, ಎಷ್ಟೆಷ್ಟು ಪ್ರಯತ್ನಗಳು, ಯಾರ್ಯಾರೆಲ್ಲ ಅದರ ಜೊತೆ ಸೇರಿಕೊಂಡ್ರು
ಅಲ್ಲಿ ಅವರ ಉದ್ದೇಶ ಸಾಕಾರ ಆಯಿತು.
ಅವರು.
ಕ್ಷೇತ್ರದ ವಿರುದ್ಧ ತೇಜೋವಧೆ ಮಾಡೋದು, ಧರ್ಮಾಧಿಕಾರಿಗಳ ಕುಟುಂಬದ ವಿರುದ್ಧ ತೇಜೋವಧೆ ಮಾಡೋದು ಅವರ ಉದ್ದೇಶ ಆಗಿತ್ತು.
ಅಲ್ಲಿಂದ ಪ್ರಾರಂಭ ಆಯಿತು. ಸ್ಪಷ್ಟವಾಗಿ ಅವರ ಉದ್ದೇಶ ಇತ್ತು. ಆ ಉದ್ದೇಶಕ್ಕಾಗಿಯೇ ಕುಟುಂಬದವ್ರನ್ನ ಎಳಿಲಿಕ್ಕೆ ಪ್ರಯತ್ನ ಮಾಡಿದರು, ಫಲಿಸಲಿಲ್ಲ.
ಹ್ಮ್
ಅಲ್ಲಿ ಸತ್ಯ ಕಾಪಾಡಿತ್ತು.
ಹ್ಮ್
ಅದು ಫಲಿಸಲಿಲ್ಲ ಅಂತೇಳಿ ಇನ್ನೊಂದು ಮಾರ್ಗವನ್ನು ಉಪಯೋಗಿಸಿದ್ರು.
ಹ್ಮ್
ಇನ್ನೊಂದು ಮಾರ್ಗದಿಂದ ರಿಲೀಸ್ ಆದ ನಂತರ ಯಾವ್ಯಾವ ರೀತಿಯಲ್ಲಿ ತೇಜೋವಧೆ ಮಾಡಲಿಕ್ಕೆ ಸಾಧ್ಯನೋ, ಸೃಷ್ಟಿಗಳನ್ನು ಮಾಡಲಿಕ್ಕೆ ಸಾಧ್ಯನೋ, ದೊಡ್ಡ ಒಂದು ತಂಡ ಅದಕ್ಕೆ ರೂಪಿಕೊಂಡು ಷಡ್ಯಂತ್ರವನ್ನು ರೂಪಿಸಿದ್ರು.
ಹ್ಮ್
ನಂತರ ಒಂದೊಂದೇ ಹಂತವನ್ನು ಏರ್ತಾ ಇವತ್ತು ಬುರುಡೆ ಪ್ರಕರಣದವರೆಗೆ ಬಂದಿದ್ದಾರೆ. ಇದರ ಹಿಂದೆ ನೋಡಿದರೆ ಇನ್ನೆಷ್ಟು ಕೋಟಿಗಳು ಇದೆಯೋ ಗೊತ್ತಿಲ್ಲ.
ಹ್ಮ್.
ಅದೆಲ್ಲ ಎಲ್ಲಿಗೆ ಬಂದಿರ್ತೆ, ಎಲ್ಲಿಂದ ಬಂದಿದೆ, ಯಾಕೆ ಬಂದಿದೆ, ಯಾರದ್ರಿಂದ ಇದೆ, ಎಲ್ಲವೂ $1 ಮಿಲಿಯನ್ ಪ್ರಶ್ನೆ. ತನಿಖೆಯಿಂದ ಖಂಡಿತ ಅದು ಎಲ್ಲವೂ ಹೊರಗೆ ಬರುತ್ತೆ, ಜನರಿಗೆ ಆ ಸತ್ಯ ಗೊತ್ತಾಗುತ್ತೆ, ಆ ಎಲ್ಲರ ಮುಖವಾಡ ಖಂಡಿತ ಕಳಚಿ ಬೀಳುತ್ತೆ.
ಸೊ ಈ ಬೆಳವಣಿಗೆ, ಈ ಪ್ರಕರಣದ ಹಿಂದೆ, ಈ ಷಡ್ಯಂತ್ರದ ಈ ರೀತಿಯ ನಾಟಕದ ಹಿಂದೆ ಒಂದು ದೊಡ್ಡ ನೆಟ್ವರ್ಕ್ ಕೆಲಸ ಮಾಡ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ಒಂದು ದೊಡ್ಡ ಅಲೈನ್ಸ್ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಅಫ್ಕೋರ್ಸ್, ಒಂದು ವೇಳೆ ದೊಡ್ಡ ನೆಟ್ವರ್ಕ್ ಇಲ್ಲ ಅಂದಿದ್ರೆ ಈ ಸುಳ್ಳನ್ನು ಇಷ್ಟರ ಮಟ್ಟಿಗೆ ಇಷ್ಟು ದಿನಗಳ ಕಾಲ ಜೀವಂತಗೊಳಿಸ್ಲಿಕ್ಕೆ ಸಾಧ್ಯನಾ?
ಹ್ಮ್ ಹ್ಮ್
ಯಾವ ರೀತಿಯಲ್ಲಿ ಇರ್ಬೋದು? ಇವತ್ತು ನೀವು ನೋಡ್ತಾ ಇದ್ದೀರಿ, ಬುರುಡೆ ಪ್ರಕರಣ ಇರ್ಬೋದು, ಹಿಂದಿನ ಪ್ರಕರಣ ಇರ್ಬೋದು, ಅವರು ಒಂದೊಂದೇ ಪ್ರಕರಣವನ್ನು ಒಂದೊಂದೇ ಸುಳ್ಳನ್ನು ಸೃಷ್ಟಿ ಮಾಡುವಾಗ ಆ ಸುಳ್ಳುಗಳನ್ನು ಜಗಜ್ಜಾಹಿರ ಮಾಡಲಿಕ್ಕೆ ಎಂಥ ದೊಡ್ಡ ಟೀಮ್ ವರ್ಕ್ ಮಾಡುತ್ತೆ. ಒಬ್ಬ ಯೂಟ್ಯೂಬರ್ಸ್ ಒಂದು AIನಲ್ಲಿ ವಿಡಿಯೋ ಮಾಡ್ತಾನೆ, ಇಡಿಯಟ್. ಆ AIನ ವಿಡಿಯೋ ಕೆಲವೇ ಕೆಲವು ದಿನಗಳಲ್ಲಿ ಕೋಟ್ಯಾಂತರ ವ್ಯೂವನ್ನು ತೆಗೆದುಕೊಳ್ತಕ್ಕಂಥದ್ದು.
ನೀವು ಸಮೀರ್ ಮೊಹಮ್ಮದ್ ಬಗ್ಗೆ ಹೇಳ್ತಾ ಇದ್ದೀರಿ.
ಇವತ್ತು ಅವನು ಮಾಡಿರ್ತಕ್ಕಂಥ ವಿಡಿಯೋ ರಾಜ್ಯ ಬಿಟ್ಟು ದೇಶ ಬಿಟ್ಟು ವಿದೇಶದಲ್ಲಿ ವ್ಯೂ ಆಗುತ್ತೆ. ಅವನು ವಿಡಿಯೋ ಮಾಡಿದ ಕೂಡಲೇ ಕೆಲವೇ ಕ್ಷಣಗಳಲ್ಲಿ, ಕೆಲವೇ ದಿನಗಳಲ್ಲಿ ನೂರಾರು ಯೂಟ್ಯೂಬರ್ಸ್ಗಳು ಸೇರಿಕೊಂಡು ಅದನ್ನು ಪುನಃ ಫಾರ್ವರ್ಡ್ ಮಾಡ್ತಕ್ಕಂಥದ್ದು, ಬ್ಲಾಗರ್ಸ್ ಅದನ್ನು ಸೇರಿಸ್ಕೊಂಡು ಆ್ಯಂಪ್ಲಿಫೈ ಮಾಡ್ತಕ್ಕಂಥದ್ದು. ಓವರ್ ನೈಟ್ ಇಡೀ ದೇಶ ನಿದ್ರಿಸ್ತಿರುವಾಗ ಮಿಲಿಯನ್ಸ್ನಲ್ಲಿ ಅಪ್ ಆಗ್ತಾ ಇತ್ತು. ಯಾರು ನೋಡ್ತಾ ಇದ್ರು? ಅಥವಾ ಅದು ಆರ್ಟಿಫಿಷಿಯಲ್ ಆಗಿ ಅದನ್ನ ವ್ಯೂ ಕ್ರಿಯೇಟ್ ಮಾಡ್ತಾ ಇದ್ರ? ಇವತ್ತು ಇದೆಲ್ಲ ನೋಡಿದರೆ ನೀವು ಅವರ ಹಿಂದೆ ಇರ್ತಕ್ಕಂತಹ ಕೆಲವು ಲಾಯರ್ಸ್ಗಳನ್ನು ನೋಡಿ, ಲಾಯರ್ಸ್ನ ಟೀಮನ್ನು ನೋಡಿ, ಅವರೆಲ್ಲ ಹೈಲಿ ಎಕ್ಸ್ಪೆನ್ಸಿವ್ ಅಡ್ವೊಕೇಟ್ಸ್ಗಳು. ಆ ಎಕ್ಸ್ಪೆಂಡಿಚರ್ಸಿಗೆ, ಆ ಒಂದು ಜಾಲಕ್ಕೆ, ಆ ಒಂದು ಟೀಮ್ ವರ್ಕ್ ಮಾಡಬೇಕಂದ್ರೆ ಖಂಡಿತ ದೊಡ್ಡ ಟೀಮ್ ವರ್ಕ್ ಮಾಡ್ತಾ ಇದೆ, ದೊಡ್ಡ ಶಕ್ತಿ ಇದ್ರೆ ಹಿಂದಿದೆ, ಇಲ್ಲಿಂದ ರಾಷ್ಟ್ರಮಟ್ಟದವರೆಗೆ ಅದನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಇದೆ. ಅಂದರೆ
So what point you are making is, ಈ ಷಡ್ಯಂತ್ರ ಮಾಡ್ತಾ ಇರೋರಿಗೆ ಫಂಡಿಂಗ್ ಆಗ್ತಾ ಇದೆ. ಫಂಡಿಂಗ್ ಆಗ್ತಿದೆ ಅಂತಂದ್ರೆ ಇವ್ರಿಗೆ ಫಂಡಿಂಗ್ ಮಾಡ್ತಾ ಇರೋರು ಯಾರು ಮತ್ತು ಯಾಕೆ?
ಬಹಳ ದೊಡ್ಡ ಫಂಡ್ ಫ್ಲೋ ಇದೆ, ಬಹಳ ದೊಡ್ಡ ಫಂಡ್ ಫ್ಲೋ ಖಂಡಿತ ಇದೆ. ಇಲ್ಲ ಅಂದರೆ ಈ ರೀತಿಯ ಖರ್ಚನ್ನು ಯಾರಿಂದನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಶ್ರೀ ಕ್ಷೇತ್ರ Dharmasthala ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅದರ CEO ನೀವು. ಈ ಟ್ರಸ್ಟ್ನ ಫಲಾನುಭವಿಗಳು ಎಷ್ಟು ಜನ ಇದ್ದಾರೆ, ಎಷ್ಟು ಜನರ ಮೇಲೆ ಇದು ಇಂಪ್ಯಾಕ್ಟ್ ಆಗುತ್ತೆ?
ಈ ಒಂದು ಗ್ರಾಮಾಭಿವೃದ್ಧಿ ಯೋಜನೆಯ ಧರ್ಮಸ್ಥಳ ಸ್ವಸಹಾಯ ಸಂಘದ ವ್ಯವಸ್ಥೆಯಲ್ಲಿ 53 ಲಕ್ಷ ಜನ ಫಲಾನುಭವಿಗಳಿದ್ದಾರೆ. ಸುಮಾರು 50 ಲಕ್ಷ ಕುಟುಂಬಗಳ ಒಂದು ದೊಡ್ಡ ಕುಟುಂಬ.
ಇಡೀ ಸ್ಟೇಟಲ್ಲಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಎಷ್ಟು ಜನರಿಗೆ ಅದು ಇಂಪ್ಯಾಕ್ಟ್ ಆಗುತ್ತೆ?
ಸುಮಾರು 2 ಕೋಟಿ ಜನ ಇವತ್ತು ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಫಲಾನುಭವಿಗಳಾಗಿದ್ದಾರೆ.
ನಿಮ್ಮ ಟ್ರಸ್ಟಲ್ಲಿ ಎಷ್ಟು ಜನ ಸಿಬ್ಬಂದಿ ಕೆಲಸ ಮಾಡ್ತಾರೆ?
ಇವತ್ತು 43,000 ಕಾರ್ಯಕರ್ತರು ಇವತ್ತು ರಾಜ್ಯಾದ್ಯಂತ 22,000 ಹಳ್ಳಿಗಳಲ್ಲಿ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಅನೇಕ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಇದು ತಾವು ಪ್ರಾರಂಭದಲ್ಲಿ ಹೇಳಿರುವ ರೀತಿಯಲ್ಲಿ ಭಾರತ ದೇಶದ ಅತ್ಯಂತ ದೊಡ್ಡ ಗ್ರಾಸ್ ರೂಟ್ ನೆಟ್ವರ್ಕ್ ಇರ್ತಕ್ಕಂಥ NGO ಆಗಿದೆ.
ಕೆಲವರು ಪ್ರಶ್ನೆ ಏನಂತಂದ್ರೆ, ಈಗ ನೀವು ಹೇಳ್ತಾ ಇದ್ರಿ ದೊಡ್ಡ ದೊಡ್ಡ ವ್ಯಾಜ್ಯಗಳು, ಬೇರೆ ಬೇರೆ ಊರುಗಳಿಂದ ಬರುವಂಥ ದೊಡ್ಡ ದೊಡ್ಡ ವ್ಯಾಜ್ಯಗಳು ಸರಿಯಾಗುವಂತಹ ಕ್ಷೇತ್ರ ಅದು ಅಂತ ಹೇಳಿ. ಅದೇ ಊರಲ್ಲಿ ನಡೆದಂತಹ soujanya case ಇನ್ನೂ ಇತ್ಯರ್ಥ ಆಗ್ತಾ ಇಲ್ಲ, ನ್ಯಾಯ ಕೊಡಿಸ್ತಿಲ್ಲ ಯಾಕೆ ಅನ್ನೋಂಥ ಪ್ರಶ್ನೆಯನ್ನು ಕೂಡ ಕೆಲವರು ಮಾಡ್ತಾರೆ. ಅವ್ರಿಗೆ ಉತ್ತರ ಏನು ನಿಮ್ದು?
ಬಹುಶಃ ನಾನು ಪ್ರಾರಂಭದಲ್ಲೇ ನಿಮಗೆ ಹೇಳುವಾಗ ನ್ಯಾಯ ಸಿಗುವ ವ್ಯವಸ್ಥೆಗಳು ದಾರಿಯಲ್ಲಿ ಹೋಗ್ತಾ ಇರುವಾಗ ಆ ದಿಕ್ಕನ್ನು ಬದಲಿಸಿದ್ರೆ ನ್ಯಾಯ ಹೇಗೆ ಸಿಗುತ್ತೆ?
ಹ್ಮ್ ಹ್ಮ್
ನ್ಯಾಯ ಸಿಗಲಿಕ್ಕೆ ಅವಕಾಶ ಇದ್ರೂ ಇವತ್ತು ನ್ಯಾಯಾಲಯದ ಮೆಟ್ಟಿಲಿಗೆ ಹೋಗಬೇಕು.
ಹ್ಮ್
ಎಲ್ಲ ದೊಡ್ಡ ಬುರುಡೆ ಬಿಡ್ತಾ ಇದ್ದಾರೆ, ನಮ್ಮಲ್ಲಿ ಸಾಕ್ಷಿ ಇದೆ, ಸಾಕ್ಷಿ ಇದೆ, ಸಾಕ್ಷಿ ಇದೆ. ಎಲ್ಲಿದೆ ಅಂದರೆ ಮೊಬೈಲಲ್ಲಿದೆ. ಸಾಕ್ಷಿಯನ್ನು ಎಲ್ಲಿ ತೋರಿಸ್ಬೇಕು?
ಹ್ಮ್
ನ್ಯಾಯಾಲಯದಲ್ಲಿ ತೋರಿಸ್ಬೇಕು. ಇಲ್ಲಿಯವರೆಗೆ ನ್ಯಾಯಾಲಯದಲ್ಲಿ ಸಾಕ್ಷಿ ತೋರಿಸೋದಿಲ್ಲ. ಇವತ್ತು ನ್ಯಾಯ ಸಿಗ್ತಕ್ಕಂಥ ವ್ಯವಸ್ಥೆಯನ್ನ ಅನ್ಯಾಯದ ಕಡೆಗೆ ದುರುದ್ದೇಶವಾಗಿ ಕೊಂಡೊಯ್ತಾ ಇದ್ದಾರೆ. ಯಾಕಂದ್ರೆ ಟಾರ್ಗೆಟ್ dharmasthala ಮಾಡಬೇಕು, ಧರ್ಮಾಧಿಕಾರಿಗಳ ಕುಟುಂಬವನ್ನು ಮಾಡಬೇಕು, ಆ ವ್ಯವಸ್ಥೆಯನ್ನು ಮಾಡಬೇಕು.
ಹ್ಮ್
ಹಾಗಿರುವಾಗ ಅದು ಪ್ರಯತ್ನಪೂರ್ವಕವಾಗಿ ನ್ಯಾಯವನ್ನು ಸಿಗಲಿಕ್ಕೆ ಅವಕಾಶ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಬಹಳ ಪ್ರಬಲವಾಗಿ ದಿಕ್ಕನ್ನು ತಪ್ಪಿಸಿದ್ರಿಂದ ಇವತ್ತು ನ್ಯಾಯ ಸಿಗ್ತಾ ಇಲ್ಲ.
ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸಮೀರ್ MD, Jayant ಇತ್ಯಾದಿ ಇತ್ಯಾದಿ ಹೆಸರುಗಳು ಈ ಷಡ್ಯಂತ್ರ ಮತ್ತೊಂದು ಮಗದೊಂದು ಅಂತ ಬಂದಾಗ ಅಟ್ the same time ಚರ್ಚೆ ಆಗುವಂತಹ ಹೆಸರುಗಳು.
ಎಸ್
ಈಗ ನೀವು ದಾಖಲೆ ಅಂತ ಹೇಳಿರಲ್ಲ, ಅದಕ್ಕೋಸ್ಕರ ನನಗೆ ಈ ಎಲ್ಲ ಹೆಸರುಗಳು ನೆನಪಾದವು.
ಎಸ್,
ಸೊ ಈ ವಿಚಾರಗಳನ್ನ, ಈ ಹೆಸರುಗಳನ್ನ ಕೇಳಿದಾಗ ನಿಮ್ಮ ಅಭಿಪ್ರಾಯ ಏನು?
ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. 2013ರಿಂದ ಇವರು ಕ್ಷೇತ್ರದ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥದ್ದು.
ಯಾರು?
ಮಹೇಶ್ ಶೆಟ್ಟಿ ತಿಮರೋಡಿಯ ಟೀಮ್ನಲ್ಲಿ ಇರ್ತಕ್ಕಂಥವ್ರು, ನಂತರ ಅವ್ರ ಜೊತೆಗೆ ಒಬ್ಬೊಬ್ಬರೇ ಸೇರ್ಕೊಂಡ್ಬಂದಿರ್ತಕ್ಕಂಥದ್ದು. ಇವತ್ತು ಒಬ್ಬೊಬ್ಬರದೇ ಮುಖ ಕಳಚಿ ಬೀಳ್ತಾ ಇದೆ. ಕಾನೂನಿನ ಮೇಲೆ ಬಹಳ ಗೌರವ ಇಟ್ಕೊಂಡಿದ್ದೇವೆ, ನಂಬಿಕೆ ಇಟ್ಕೊಂಡಿದ್ದೇವೆ. ಆ ಪ್ರಕ್ರಿಯೆಗಳು ಇವತ್ತು ನಮ್ಮ ಈ ಎಲ್ಲ ಏನು ಕ್ಷೇತ್ರದ ಮೇಲೆ ಇವರು ತೇಜೋವಧೆ ಮಾಡಿದ್ದಾರೆ, ಈ ಷಡ್ಯಂತ್ರ ಮಾಡಿದ್ದಾರೆ, ಇವರ ವಿರುದ್ಧ ಎಲ್ಲ ಕಾನೂನು ಕ್ರಮಗಳನ್ನ ನಮ್ಮ ಲೀಗಲ್ ಟೀಮ್ ತೆಗೆದುಕೊಂಡಿದೆ. ಬಹಳ ದೊಡ್ಡ ಸಾಹಸವನ್ನು ನಮ್ಮ ಲೀಗಲ್ ಟೀಮ್ ಮಾಡಿದ್ದಾರೆ. ತತ್ಕ್ಷಣನೇ ಅವರ ಮೇಲೆ ಕೋರ್ಟಿಗೆ ಹೋಗಿ ಯಾರ್ಯಾರು ಸುಳ್ಳು ಪ್ರಚಾರ ಮಾಡ್ತೀರೋ ಆ ವ್ಯಕ್ತಿಗಳ ಮೇಲೆ, ಆ ಒಂದು ಯೂಟ್ಯೂಬರ್ಸ್ ಇರ್ಬೋದು, ಅವರ ಮೇಲೆ ಇಂಜಂಕ್ಷನ್ ಆರ್ಡರ್ ತಂದಿದ್ದಾರೆ. ಈ ಯಾವ ವ್ಯಕ್ತಿಗಳು ಕೂಡ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಬಾರ್ದು, ಮಾತಾಡಬಾರ್ದು ಅನ್ನುವ ಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ. ಅದನ್ನು ಉಲ್ಲಂಘನೆ ಮಾಡಿದ್ದಾರೆ. ಉಲ್ಲಂಘನೆ ಮಾಡಿದ್ದನ್ನು ನಮ್ಮ ಲೀಗಲ್ ಟೀಮು ಪುನಃ ಕಂಟೆಂಪ್ಟ್ ಆಫ್ the court ಆರ್ಡರ್ನ ಫೈಲ್ ಮಾಡಿದ್ದಾರೆ. ಬಹಳ ದೊಡ್ಡ ಕಾನೂನು ಸಮಸ್ಯೆಯನ್ನು ಅವರು ಎದುರಿಸಲಿಕ್ಕಿದ್ದಾರೆ. ನ್ಯಾಯಾಲಯದ ಕಟಕಟೆಯ ಮುಂದೆ ಅವರ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಶಿಕ್ಷೆಯನ್ನು ಅವರು ಅನುಭವಿಸ್ಲಿಕ್ಕಿದ್ದಾರೆ. ಈ ನಕಲಿ ಹೋರಾಟಗಾರರು, ಈ ಒಂದು ದುಷ್ಟಶಕ್ತಿ ಯಾರ್ಯಾರು ನಮ್ಮ ಕ್ಷೇತ್ರದ ಮೇಲೆ ಅಪಪ್ರಚಾರ ಮಾಡಿದ್ದಾರೆ, ಇವರ ಮೇಲೆ ಡಿಫಾಮೇಷನ್ ಕೇಸ್ ಇದೆ. ಕೋಟ್ಯಾಂತರ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನು ನಾವು ನಮ್ಮ ಲೀಗಲ್ ಟೀಮ್ ಹಾಕಿದೆ, ನಮ್ಮ ವ್ಯವಸ್ಥೆ ಹಾಕಿದೆ. ನ್ಯಾಯಾಲಯ ಖಂಡಿತ ಇವರಿಗೆ ಶಿಕ್ಷೆ ಕೊಡ್ತಾರೆ. ಆ ದಿನ ಇವರ ಮುಖವಾಡ ಎಲ್ಲ ಕಳಚಿ ಬೀದಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಇದು ಒಂದು ಇಡೀ ದೇಶಕ್ಕೆ ಪಾಠ ಆಗುತ್ತೆ. ಇಂತಹ ಯಾರಾದರೂ ಪಿತೂರಿ ಷಡ್ಯಂತ್ರ ಮಾಡೋರಿದ್ರೆ ಮುಂದೆ ಅವರಿಗೆಲ್ರಿಗೂ ಇದು ಒಂದು ಪಾಠ ಆಗ್ತಕ್ಕಂಥದ್ದು.
ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಇವರೆಲ್ಲರೂ ಕೂಡ ಷಡ್ಯಂತ್ರ, ಈಗೇನು ಕ್ಷೇತ್ರದ ವಿರುದ್ಧ, ಟ್ರಸ್ಟ್ನ ವಿರುದ್ಧ ಷಡ್ಯಂತ್ರ ಆಗ್ತಾ ಇದೆ ಅಂತಂದ್ರೆ ಆ ಷಡ್ಯಂತ್ರದ ಸೂತ್ರಧಾರಿ ಈ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಅಂತ ನೀವು ಹೇಳ್ತೀರಾ?
ಮಹೇಶ್ ಶೆಟ್ಟಿ ತಿಮ್ಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣರ್ ಇರ್ಬೋದು, ಇವರು ಸೂತ್ರಧಾರಿಗಳಂತ ಹೇಳಿ ಇವತ್ತು ಕೆಲವು ತನಿಖೆಗಳಲ್ಲಿ ಕೆಲವರ ಬಾಯಲ್ಲಿ ಈಗಾಗಲೇ ಬಂದಿರ್ತಕ್ಕಂಥದ್ದು. ಎಲ್ಲ ಸುಳ್ಳು ಆರೋಪಗಳನ್ನು, ತೇಜೋವಧಗಳನ್ನ ಯೂಟ್ಯೂಬಲ್ಲಿ ಮಾಡ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ಸುಳ್ಳು ಸುಳ್ಳು ಆರೋಪಗಳನ್ನ ಪ್ರಮುಖ ದಾರಿಗಳಾಗಿ ಈ ವ್ಯಕ್ತಿಗಳು, ಇವರ ಜೊತೆ ಸೇರ್ಕೊಂಡಿರ್ತಕ್ಕಂಥ ಇನ್ನೊಂದಿಷ್ಟು ವ್ಯಕ್ತಿಗಳು ಮಾಡಿರ್ತಕ್ಕಂಥದ್ದು.
ಇವ್ರ ಮೇಲೆ ಒಬ್ಬ ದೊಡ್ಡ ವ್ಯಕ್ತಿ ಇದ್ದಾರೆ ಅಂತ ಅನ್ಸುತ್ತಾ?
ಇವರ ಮೇಲೆ ಒಬ್ಬ ಬ್ರೈನ್ ಮಾಸ್ಟರ್ ಕೋಚ್ ಇರ್ತಕ್ಕಂಥದ್ದು, ಅವನ ಮೇಲೂ ಕಾನೂನು ಕ್ರಮವನ್ನು ನಮ್ಮ ಲೀಗಲ್ ಟೀಮ್ ತೆಗೆದುಕೊಂಡು ಈಗಾಗಲೇ ಅವನು ಜೈಲು ಶಿಕ್ಷೆಯನ್ನು ಕೂಡ ಅನುಭವಿಸಿ ಬಂದಿರತಕ್ಕಂಥ ವ್ಯಕ್ತಿ ಒಬ್ಬ ಇದ್ದಾನೆ.
ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೆ ಗಿರೀಶ್ ಮಟ್ಟಣ್ಣವರು ಹೋದಲ್ಲಿ ಬಂದಲ್ಲಿ ನಮ್ಮ ಹತ್ರ ದಾಖಲೆ ಇದೆ, ದಾಖಲೆ ಇದೆ ಅಂತ ಹೇಳ್ತಾರೆ. ನಿಮ್ಗೆ ಅನ್ಸುತ್ತಾ ಅವ್ರ ಹತ್ರ ದಾಖಲೆ ಇದೆ ಅಂತ, ಅಥವಾ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ಸುತ್ತಾ?
ಖಂಡಿತ ದಾಖಲೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ದಾಖಲೆ ಇದ್ದಿದ್ರೆ ಎಷ್ಟೊಂದು ಅವಕಾಶ ಇತ್ತು. ಉದ್ದೇಶ ದಾಖಲೆ ಕೊಡೋದಲ್ಲ, ಸತ್ಯ ಇಲ್ಲ, ತೇಜೋವಧ ಮಾಡೋದಷ್ಟೇ, ಅಪಪ್ರಚಾರ ಮಾಡೋದಷ್ಟೇ, ಸುಳ್ಳನ್ನು ಹರಡಿಸೋದಷ್ಟೇ. ಅದಕ್ಕೋಸ್ಕರ ಈ ಕಪೋಕಲ್ಪಿತ ಎಲ್ಲ ವಿಚಾರಗಳು, ಅಂಥ ಸುಳ್ಳನ್ನು ಹಬ್ಬಿಸ್ಲಿಕ್ಕೆ ದೊಡ್ಡ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮು.
ಈ ಷಡ್ಯಂತ್ರದ ಹಿಂದೆ ಪಟ್ಟಭದ್ರ ಹಿತಾಸಕ್ತಿ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ವೆಸ್ಟೆಡ್ ಇಂಟ್ರೆಸ್ಟ್ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಇವರು ಪಟ್ಟಭದ್ರ ಹಿತಾಸಕ್ತಿ ಅಷ್ಟೇ ಅಲ್ಲ, ಇಂಥ ಕೃತ್ಯಗಳಿಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವರು ದೇಶದ್ರೋಹಿಗಳು, ಸಮಾಜದ್ರೋಹಿಗಳು.
dharmasthala ಕ್ಷೇತ್ರವನ್ನ, dharmasthala ಧರ್ಮಾಧಿಕಾರಿ ಕುಟುಂಬದವರನ್ನ ಮತ್ತೆ ಮತ್ತೆ ಎಳೆದು ತರಬೇಕು, ಸಿಗಾಕಿಸ್ಬೇಕು ಅನ್ನುವಂಥ ಪ್ರಯತ್ನಗಳು ನಡೀತಾ ಇದೆ ಅನ್ನುವಂಥ ವಿಚಾರವನ್ನ ನೀವು ಹೇಳ್ತಾ ಇದ್ದೀರಿ. ಸೊ ಈಗಲೂ ಆ ಪ್ರಯತ್ನಗಳು ನಡೀತಾ ಇದೆ. ಸತ್ಯ ಆಚೆ ಬರಬೇಕು, ಈ ಷಡ್ಯಂತ್ರ ಮಾಡ್ದಾರ ವಿರುದ್ಧ ಶಿಕ್ಷೆ ಆಗ್ಬೇಕು ಅಂತಂದ್ರೆ ED, NIA, CBI ತನಿಖೆ ಆಗ್ಬೇಕು ಅಂತ ನಿಮಗೆ ಅನ್ಸುತ್ತಾ? ತನಿಖೆಯನ್ನ ಬಯಸ್ತೀರಾ? ಇದರಿಂದ ಈ ಮುಸುಕು ಧರಿಸಿದಂತಹ ಅಸಲಿ ಮುಖವಾಡಗಳ ಬಣ್ಣ ನಿಜಕ್ಕೂ ಬಯಲಾಗಬೇಕು ಅಂತಂದ್ರೆ ಈ ಪ್ರೋಬ್ ಅಗತ್ಯ ಅಂತ ನಿಮ್ಗೆ ಅನ್ಸುತ್ತಾ?
dharmasthala ಯಾವುದೇ ತನಿಖೆಯನ್ನು ನಾವು ಸ್ವಾಗತಿಸ್ತೇವೆ. SIT ಬಹಳ ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಪ್ರಣಬ್ ಮೊಹಂತಿಯವರಂಥವರು ಬಹಳ ಹಿರಿಯ ಅಧಿಕಾರಿಗಳಿದ್ದಾರೆ. ಈ ಒಂದು ತನಿಖಾ ಸಂಸ್ಥೆಯು ಖಂಡಿತ ಸತ್ಯವನ್ನು ಹೊರಗೆ ತರುತ್ತೆ. ಇದಕ್ಕಿಂತ ಉನ್ನತವಾದ ತನಿಖೆ ಆಗ್ಬೇಕಂತೇಳಿ ಇವತ್ತು ಬಹುಶಃ ಲಕ್ಷಾಂತರ ಜನರು ಡಿಮ್ಯಾಂಡ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಅನೇಕ ಭಕ್ತಾದಿಗಳ ಹೋರಾಟಗಳನ್ನ ನಾವು ನೋಡಿದ್ದೇವೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ EDಯಿಂದಾಗಲಿ, NIAಯಿಂದಾಗಲಿ ಅಥವಾ ಇನ್ನೂ ಉನ್ನತ ತನಿಖೆ ಆಗಲಿ, dharmasthala ಆ ಎಲ್ಲ ತನಿಖೆಗಳನ್ನ ಗೌರವಿಸ್ತವೆ.
dharmasthala ದ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ವಿದೇಶದಿಂದ ದುಡ್ಡು ಬರ್ತಾ ಇದೆ ಅಂತ ನೀವು ಹೇಳೋದಕ್ಕೆ ನಿಮ್ಮ ಹತ್ರ ಏನಾದರೂ ದಾಖಲೆ ಇದೆಯಾ ಅಥವಾ ಸಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ನಿಮಗೆ ಅನುಮಾನವ?
ಬರುವ ಅನುಮಾನಗಳು ಅನೇಕ ಆಯಾಮಗಳಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ. 100% ದೊಡ್ಡ ಮಟ್ಟದ ಫಂಡಿಂಗ್ ಇದೆ. ಫಂಡಿಂಗ್ ಇಲ್ಲದೆ ಇಷ್ಟೆಲ್ಲ ಚಟುವಟಿಕೆಗಳನ್ನ ಈ ಒಂದು ಷಡ್ಯಂತ್ರ ರೂಪಿಸೋರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದೊಡ್ಡ ಮಟ್ಟದ ಫಂಡಿಂಗ್ ಇದೆ.
ಸೊ ನೇರವಾಗಿ ಹೇಳಿ, ನನ್ನ ಪ್ರಶ್ನೆ, ಈ dharmasthala ದ ವಿರುದ್ಧ ಪಿತೂರಿ ಮಾಡೋದಕ್ಕೆ, ಷಡ್ಯಂತ್ರ ಮಾಡೋದಕ್ಕೆ ನೇರವಾಗಿ ಯೂಟ್ಯೂಬರ್ಸ್ಗೆ, ಕೆಲವು ಯೂಟ್ಯೂಬರ್ಸ್ಗೆ, ಕೆಲವು ಮೀಡಿಯಾ ಹೌಸ್ಗಳಿಗೆ ದುಡ್ಡು ಹೋಗಿದೆ ನಿಮ್ಮ ಪ್ರಕಾರ? ಇದೊಂದು ಸಂಘಟಿತವಾಗಿ ಯೋಜಿತವಾಗಿ ಪಿತೂರಿ ಮಾಡೋದಕ್ಕೆ ಈ ರೀತಿ ಎಲ್ಲ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತಾ ನಿಮಗೆ?
ಇವತ್ತು ಇದು ಒಂದಕ್ಕೆ ಅಂತಲ್ಲ, ನಾನು ಈ ಎಲ್ಲ ಷಡ್ಯಂತ್ರದ ಪ್ರಯತ್ನಗಳಿಗೆ ಹಣದ ಬಳಕೆ ಆಗಿದೆ ಸ್ಪಷ್ಟ. ಹಣದ ಬಳಕೆ ಇಲ್ಲದೆ ಇಷ್ಟು ದೊಡ್ಡ ಷಡ್ಯಂತ್ರ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಏನಾಗ್ಬೋದು ಈ ಪ್ರಕರಣ ಮುಂದೆ, ಏನನ್ಸುತ್ತೆ ನಿಮಗೆ?
ಪ್ರಕರಣ ಸತ್ಯಗಳು ಬೆಳಕಿಗೆ ಬರ್ತಾ ಇದೆ, ಇನ್ನೂ ಬರುತ್ತೆ, ಇನ್ನೂ ಕಾನೂನಾತ್ಮಕವಾಗಿ ಶಿಕ್ಷೆ ಆಗುತ್ತೆ. ಕಾನೂನಿನ ಮೇಲೆ ನಂಬಿಕೆ ಇಟ್ಕೊಂಡಿದ್ದೇವೆ. ಈ ಒಂದು ಪ್ರಕರಣ ಬಹುಶಃ ಬೇರೆಯವರಿಗೂ ಪಾಠವಾಗಬೇಕು. ಇವತ್ತು dharmasthala ಕಳೆದ ಒಂದು ದಶಕಕ್ಕಿಂತಲೂ ಹೆಚ್ಚು ಈ ಒಂದು ಷಡ್ಯಂತ್ರಗಳನ್ನು, ಈ ಒಂದು ಆಕ್ರಮಣಗಳನ್ನು ಸಹಿಸ್ಕೊಂಡು ಬಂದಿದೆ. ಯಾಕಂದರೆ dharmasthala ಬಲಿಷ್ಠವಾಗಿದೆ, dharmasthala ಸತ್ಯವಾಗಿದೆ. ಯಾವುದೇ ಒಂದು ಕಿಂಚಿತ್ ಅಪರಾಧವನ್ನು, ತಪ್ಪನ್ನು dharmasthala ಮಾಡದೇ ಇರೋದ್ರಿಂದ ಇವತ್ತು dharmasthala ಇಷ್ಟು ಬಲಿಷ್ಠವಾಗಿ ನಿಂತಿದೆ. ಇಂತಹ ಯಾವ ಷಡ್ಯಂತ್ರ ರೂಪಿಸೋರಿಗೂ dharmasthala ಕ್ಯಾರ್ ಮಾಡೋದಿಲ್ಲ, ಮುಂದೆಯೂ ಬಲಿಷ್ಠವಾಗಿ ನಿಲ್ಲುತ್ತೆ. ಆದರೆ ಸಾಮಾನ್ಯ ದೇವಸ್ಥಾನಗಳಿರ್ಬೋದು, ಸಾಮಾನ್ಯ NGOಗಳಿರ್ಬೋದು, ಸಾಮಾನ್ಯ ಸಂಘ ಸಂಸ್ಥೆಗಳಿರ್ಬೋದು, ಇಂತಹ ಒಳ್ಳೆಯ ಕೆಲಸವನ್ನು ಮಾಡ್ತಕ್ಕಂಥ ಸಂಘ ಸಂಸ್ಥೆಗಳಿಗೆ ಇಂತಹ ಕುತಂತ್ರ ಮಾಡ್ತಕ್ಕಂಥ ವ್ಯವಸ್ಥೆಗಳಿದ್ದರೆ ಬಹುಶಃ ಬಹಳ ಸುಲಭವಾಗಿ ಅಂಥ ಸಂಘಟನೆಗಳು, ಅಂಥ ವ್ಯವಸ್ಥೆಗಳು ಹಾಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಆದರೆ ಇವತ್ತು dharmasthala ದ ಪ್ರಕರಣ, ಇವತ್ತು ಲಕ್ಷಾಂತರ ಜನರು ಬೀದಿಗೆ ಬಂದಿದ್ದಾರೆ. ಇಂತಹ ಷಡ್ಯಂತ್ರ ರೂಪಿಸುವವರಿಗೆ ಅವರೇ ಪಾಠ ಕಲಿಸ್ತಾರೆ. ಅಂತಹ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನೀವು ನೋಡ್ತಾ ಇದ್ದೀರಿ. ಬಹುಶಃ ಮುಂದೆ ಯಾರಾದರೂ ಇಂಥ ಷಡ್ಯಂತ್ರ ಮಾಡಬೇಕು, ಇಂಥ ಪಿತೂರಿಯನ್ನು ಮಾಡಬೇಕಂದ್ರೆ ಜನರೇ ಅವರಿಗೆ ಬುದ್ಧಿ ಕಲಿಸ್ತಾರೆ ಅನ್ನೋ ಎಚ್ಚರಿಕೆ ಕೂಡ ಇವತ್ತು ಜನರಿಗೆ ಗೊತ್ತಾಗ್ತಿದೆ, ವ್ಯವಸ್ಥೆಗೆ ಗೊತ್ತಾಗ್ತಾ ಇದೆ. ಕಾನೂನಾತ್ಮಕವಾಗಿ ಕೂಡ ಬಹಳ ದೊಡ್ಡ ಶಿಕ್ಷೆ ಆಗ್ಬೇಕಂತೇಳಿ ನಾವು ಆಶಿಸ್ತೇವೆ.
ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಬಗ್ಗೆ ಏನು ಹೇಳ್ತೀರಿ?
ಎಲ್ಲ ತನಿಖೆಯಲ್ಲಿ ನಿಮ್ಗೆ ಗೊತ್ತಾಗ್ತಾ ಇದೆ. ಇದೆಲ್ಲ ಷಡ್ಯಂತ್ರ ರೂಪಿಸ್ತಕ್ಕಂಥದ್ದು, ಷಡ್ಯಂತ್ರ ರೂಪಿಸಿದವರು, ಅವನ ಹಿಂದೆ ಡೈರೆಕ್ಷನ್ ಮಾಡಿದವರು, ಸ್ಕ್ರಿಪ್ಟ್ ಮಾಡಿದವರು, ಅವನೊಬ್ಬ ಪಾತ್ರಧಾರಿ ಅಷ್ಟೇ. ಇದರಲ್ಲಿ ಅನೇಕ ಪಾತ್ರಧಾರಿಗಳಿದ್ದಾರೆ. ಆ ಮಾಸ್ಕ್ ಮ್ಯಾನ್ನ ಇವತ್ತು ಮುಖವಾಡ ಕಳಚಿದೆ. ಆ ಮಾಸ್ಕ್ ಮ್ಯಾನ್ನ ಹಿಂದೆ ಅನೇಕ ಪಾತ್ರಧಾರಿಗಳು ಇದ್ದಾರೆ. ಎಲ್ಲವೂ ಈ ಚೆನ್ನೈನಿಂದ ಇನ್ನು ಗೊತ್ತಾಗುತ್ತೆ, ತನಿಖೆಗಳು ಆಗ್ತಾ ಇದೆ. ಖಂಡಿತ ನಾವು ಅದನ್ನು ಬಹಳ ಕಾತುರವಾಗಿ ನೋಡ್ತಾ ಇದ್ದೇವೆ. ಯಾಕಂದರೆ ಇಷ್ಟು
ಅಂದರೆ ಮುಸುಕುಧಾರಿಯ ಹಿಂದೆ ಮುಸುಕು ಧರಿಸಿರುವಂಥ ಕೆಲವು ವ್ಯಕ್ತಿಗಳಿದ್ದಾರೆ.
ಖಂಡಿತ ಇದ್ದಾರೆ. ಖಂಡಿತ ಆ ಮುಸುಕುದಾರಿಗಳು ಇಷ್ಟೆಲ್ಲ ಒಂದು ಸ್ಕ್ರಿಪ್ಟನ್ನು, ಇಷ್ಟೆಲ್ಲ ಡ್ರಾಮಾವನ್ನು, ಇಷ್ಟೆಲ್ಲ ಷಡ್ಯಂತ್ರ ರೂಪಿಸಿದ್ರಿಂದ ಈ ಪ್ರಕರಣಗಳು ಆಗಿರ್ತಕ್ಕಂಥದ್ದು. ಆ ಮುಸುಕುದಾರಿಗಳ ಮುಸುಕು ಕೂಡ, ಮಾಸ್ಕ್ ಕೂಡ ಕಳಚಿ ಬೀಳಬೇಕು, ಅದಕ್ಕೂ ತನಿಖೆ ಆಗಬೇಕು, ತನಿಖೆ ಆಗ್ತಾ ಇದೆ. ಖಂಡಿತ ಅವರ ಮುಖವಾಡವು ಕೂಡ ಕಳಚಿ ಅವರ ನಿಜ ಮುಖ ಗೊತ್ತಾಗುತ್ತೆ.
ಸದ್ಯ SIT ತನಿಖೆ ನಡೀತಾ ಇದೆ ಈ ಎಲ್ಲ ವಿಚಾರಗಳ ಬಗ್ಗೆ. ಪ್ರಸ್ತುತ SIT ತನಿಖೆಯ ವಿಚಾರವಾಗಿ ನೀವು ಹೇಳೋದೇನು?
SIT ತನಿಖೆ, SITಯನ್ನು ರಚನೆ ಮಾಡಿದಾಗ ಸರ್ಕಾರದ ನಿಲುವನ್ನು ಗೌರವಿಸಿದ್ದು ಪ್ರಥಮವಾಗಿ dharmasthala. ಈ SIT ಬಗ್ಗೆ ಬಹಳ ಗೌರವ ಇದೆ, ಅಧಿಕಾರಿಗಳ ಬಗ್ಗೆ ಗೌರವ ಇದೆ. ಖಂಡಿತವಾಗಿಯೂ ಒಂದು ಸತ್ಯವನ್ನು ಅವರು ಬಹಳ ಪರಿಣಾಮಕಾರಿಯಾಗಿ ತರ್ತಾರೆ. ಯಾರ್ಯಾರು ಷಡ್ಯಂತ್ರವನ್ನು ರೂಪಿಸಿದ್ದಾರೆ ಧರ್ಮಸ್ಥಳದ ವಿರುದ್ಧ, ಅವರ ಎಲ್ಲ ಮುಖವಾಡಗಳನ್ನ ಕಳಚಿ ಒಂದು ನ್ಯಾಯಯುತವಾದ ವರದಿಯನ್ನು ಕೊಟ್ಟು ಅಪರಾಧಿಗಳಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ವರದಿಯನ್ನು ಖಂಡಿತ ಈ SIT ಮಾಡುತ್ತನ್ನೋ ನಂಬಿಕೆ ಇದೆ. ಅದನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ.
ಧರ್ಮಾಧಿಕಾರಿಗಳಾಗಿರ್ಬೋದು, ಧರ್ಮಾಧಿಕಾರಿಗಳ ಶ್ರೀಮತಿ ಪೂಜ್ಯ ಮಾತೆಯವರಾಗಿರ್ಬೋದು, ಈ ಬಗ್ಗೆ ಅವ್ರು ಏನಾದರೂ ಮಾತಾಡಿದಾರ? ನಿಮ್ಮ ಹತ್ರ ಏನಾದರೂ ವಿಚಾರಗಳನ್ನು ಹಂಚ್ಕೊಂಡಿದ್ದಾರಾ?
ಅವರು ನಮ್ಮ ಕಾರ್ಯಕರ್ತರಿಗೆ, ಕೆಲವೊಮ್ಮೆ ಸಿಬ್ಬಂದಿಗಳಿಗೆ ಬೇಸರ ಆಗುತ್ತೆ. ಇಷ್ಟೆಲ್ಲ ನಾವು ಒಳ್ಳೆ ಕೆಲಸ ಮಾಡುವಾಗ ಕೆಲವು ತುಚ್ಛ ವ್ಯಕ್ತಿಗಳು, ಸಮಾಜದ್ರೋಹಿಗಳು ಇಂಥ ಅಪವಾದ ಮಾಡುವಾಗ ಅವರಿಗೆ ಮೋಟಿವೇಶನ್ ಕಡಿಮೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಪ್ರೋತ್ಸಾಹದ ಮಾತುಗಳನ್ನ ಹೇಳ್ತಾರೆ. ನಾವು ಒಳ್ಳೆಯದನ್ನು ಮಾಡಲಿಕ್ಕಿರ್ತಕ್ಕಂಥದ್ದು, ಒಳ್ಳೆಯ ಕೆಲಸಗಳು ಇನ್ನೂ ಹೆಚ್ಚು ಮಾಡ್ತಾ ಹೋಗಬೇಕು. ನಮ್ಮ ಒಳ್ಳೆಯ ಕೆಲಸಗಳು ಸತ್ಯಗಳೇ ಉತ್ತರವನ್ನು ಕೊಡ್ತದೆ. ಇಂಥದ್ರ ಬಗ್ಗೆ ನಾವು ಗಮನವನ್ನು ಹರಿಸೋದು ಬೇಡ ಹೇಳ್ತಾರೆ.
ಓಕೆ, ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Anil Kumar ಅವರೇ, ಸಾಕಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ, ಸಾಕಷ್ಟು ವಿಚಾರಗಳ ಬಗ್ಗೆ ನೇರವಾಗಿ ಹೇಳಿದ್ರಿ. ಧರ್ಮಸ್ಥಳದ ವಿರುದ್ಧ ಸದ್ಯ ಕೇಳಿ ಬರ್ತಾ ಇರುವಂಥ ಆರೋಪ, ಷಡ್ಯಂತ್ರ, ಕುತಂತ್ರ, ಮತ್ತೊಂದು ಮಗದೊಂದು ಆಗ್ತಾ ಇರುವಂಥ ಬೆಳವಣಿಗೆ, ಸೌಜನ್ಯಗೆ ನ್ಯಾಯ ಸಿಗಬೇಕು, ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನುವಂಥ ವಿಚಾರ ಬಂದಾಗ ಮುಂಚೂಣಿಯಲ್ಲಿ ಹೋರಾಟ ಮಾಡುವಂಥವ್ರು ನಾವು ಇರ್ತೀವಿ. ಈ ಎಲ್ಲ ಬೆಳವಣಿಗೆಗಳನ್ನು ಒಟ್ಟಾರೆ ಗಮನಿಸಿದಾಗ ನಿಮಗೆ ಏನು ಆಗಬೇಕು ಅಂತ ಅನಿಸುತ್ತೆ? ನಿಮ್ಮ ಫೈನಲ್ ಕಮೆಂಟ್?
ಫೈನಲ್ ಕಮೆಂಟ್, ಸತ್ಯಗಳು ಹೊರಗೆ ಬರಬೇಕು. ಈ ರೀತಿಯ ಷಡ್ಯಂತ್ರ ಪಿತೂರಿಗಳು ಮಾಡುವವರನ್ನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಂತಹ ಅವಕಾಶಗಳು ಮಾಡದೇ ಇರುವ ಹಾಗೆ ಕಾನೂನಾತ್ಮಕವಾಗಿ ಅವರ ಮೇಲೆ ಬಹಳ ದೊಡ್ಡ ಕ್ರಮವನ್ನು ತೆಗೆದುಕೊಳ್ಬೇಕು.
ಎಸ್, ಸಾಕಷ್ಟು ವಿಚಾರಗಳ ಬಗ್ಗೆ ನೇರವಾಗಿ ತಾವು ಅಭಿಪ್ರಾಯವನ್ನು ಹಂಚ್ಕೊಂಡ್ರಿ. ಜೊತೆಗೆ ಈಗ ಆಗ್ತಾ ಇರುವಂತಹ ಬೆಳವಣಿಗೆ ವಿಚಾರವಾಗಿ dharmasthala ಕ್ಷೇತ್ರದಿಂದ, ದೇವಸ್ಥಾನದಿಂದ ಮತ್ತು ಟ್ರಸ್ಟಿಂದ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಂಡಿದ್ದೀರಿ, ನಿಮ್ಮ ನಡೆ ಏನು ಅನ್ನುವಂಥದ್ದನ್ನು ನೇರವಾಗಿ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. Thank you very much. Thanks for your time.
Thank you.
ವೀಕ್ಷಕರೇ, ಗಮನಿಸ್ತಾ ಇದ್ರಿ, dharmasthala ಕ್ಷೇತ್ರ ಹಾಗೇನೆ dharmasthala ದೇವಸ್ಥಾನದಿಂದ ನಡೀತಾ ಇರುವಂತಹ ಈ ಒಂದು ಟ್ರಸ್ಟ್ ಯಾಕೆ ಟಾರ್ಗೆಟ್ ಆಗ್ತಾ ಇದೆ, ಜೊತೆಗೆ ಈಗ ಆಗ್ತಾ ಇರುವಂತಹ ಎಲ್ಲ ಬೆಳವಣಿಗೆ ಷಡ್ಯಂತ್ರ, ಕುತಂತ್ರ, ಇದರ ಹಿಂದೆ ಒಂದು ದೊಡ್ಡ ಶಕ್ತಿ ಕೆಲಸ ಮಾಡ್ತಾ ಇದೆ, ಫಂಡಿಂಗ್ ಆಗ್ತಾ ಇದೆ, ವ್ಯವಸ್ಥಿತವಾಗಿ ದುಡ್ಡು ಹೋಗ್ತಾ ಇದೆ. ಯಾರೆಲ್ಲ ಈ ಷಡ್ಯಂತ್ರವನ್ನು ರೂಪಿಸಿದ್ದಾರೋ, ಯಾರೆಲ್ಲ ಕುತಂತ್ರವನ್ನ ಮಾಡಿದಾರೋ ಅತಿ ಶೀಘ್ರ ಅತಿ ಶೀಘ್ರ ಕಾನೂನಿನ ಕಟಕಟೆಯಲ್ಲಿ ಖಂಡಿತವಾಗಿಯೂ ಅವರು ಶಿಕ್ಷೆಯನ್ನ ಅನುಭವಿಸ್ಲಿಕ್ಕಿದ್ದಾರೆ ಅನ್ನುವಂತಹ ಮಾತನ್ನ Anil Kumar ಅವರು ಹೇಳ್ತಾ ಇದ್ರು. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲಿ ಅನ್ನುವಂತಹ ಧ್ಯೇಯೋದ್ದೇಶ ಇದಾಗಿತ್ತು. ಈ